ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ನನ್ನ ಹೆಸರು ಅಶೋಕ್ ಬೆಂಡಿಗೇರಿ, ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ಬೆಳಗಾವಿ. ಮಹಾಲಕ್ಷ್ಮಿ ಮಹಾಮಂಡಳಿ, ಮಹಾಂತೇಶ್ ನಗರ್, ಬೆಳಗಾವಿ ಇವರ ವಚನ ಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರಿಂದ ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಈಗ ನಾನು ಗುರು ಬಸವಣ್ಣನವರ ಒಂದು ವಚನ ಸಂದೇಶವನ್ನು ಹೇಳ್ತಾ ಇದ್ದೇನೆ. ಶರಣರ ಬರವು ಪ್ರಾಣ ಜೀವಾಳವಯ್ಯ. ಸೂರ್ಯನುದಯ ತಾವರೆಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ. ಕುಪರ ಟಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ, ಒಲಿದ ಟಾವಿನಲ್ಲಿ ನೋಟ ಜೀವಾಳವಯ್ಯ. ಕೂಡಲ ಸಂಗಮ ದೇವನ ಶರಣರ ಬರುವೆಮಗೆ ಪ್ರಾಣ ಜೀವಾಳವಯ್ಯ. ಸೂರ್ಯನುದಯ ತಾವರೆಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ. ಹಗಲಿನಲ್ಲಿ ಅರಳುವ ಸೂರ್ಯನು ಉದಯದಿಂದ ತಾವರೆಗೆ ಚೈತನ್ಯ ಬಂದು ಬಂದಂತೆ ಅರಳುವುದು. ಅದೇ ರೀತಿ ರಾತ್ರಿಯಲ್ಲಿ ಅರಳುವ ನೈದಿಲಿಗೆ ಚಂದ್ರಮನ ಕಿರಣಗಳು ಚೈತನ್ಯ ಬಂದಂತೆ ಆಗಿ ಅದು ದಳ ತೆರೆದಿ ಅರಳುವುದು. ಪರಸ್ಪರ ಆತ್ಮೀಯರಾದವರನ್ನು ಭೇಟಿಯಿಂದ ಹರ್ಷ ಉಲ್ಲಾಸಗಳು ಚಿಗುರುಗೊಳ್ಳುವವು. ಪರಸ್ಪರ ಒಲಿದ ಪ್ರೇಮಿಗಳು ಅಥವಾ ಸ್ನೇಹಿತರ ನೋಟವೇ ಸ್ಫೂರ್ತಿದಾಯಕವಾಗುವುದು. ಅದೇ ರೀತಿ ಲಿಂಗದೇವನಿಗೆ ಒಲಿದ ಶರಣರ ಬರವು ಗುರು ಬಸವಣ್ಣನವರಿಗೆ ಪ್ರಾಣ ಚೈತನ್ಯವೇ ತರುವುದು. ಶರಣು ಶರಣಾರ್ಥಿ.